ಹಾಯ್ ಫ್ರೆಂಡ್ಸ್, ಎಲ್ರಿಗೂ Akshay Abhay kannada cartoon ಚಾನಲ್ಗೆ ಸ್ವಾಗತ. ನಿನ್ನೊಲುಮೆ ಧಾರಾವಾಹಿಯನ್ನ ನೋಡ್ತಾ ಇದ್ವಿ. ಹಿಂದಿನ ಎಪಿಸೋಡ್ನಲ್ಲಿ ಭಾವನಾ ಅತ್ತೆ ಭಾವನಂಗೆ ಏನೋ ಹೇಳಬೇಕು ಅಂತ ಅನ್ಕೊಂಡಿರ್ತಾರೆ. ಅಷ್ಟರಲ್ಲಿ ಪಕ್ಕದ ಮನೆ ಲೀಲಾ ಕರೆದ್ರು ಅಂತ ಹೋಗ್ತಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಈ ಎಪಿಸೋಡ್ನಲ್ಲಿ ನೋಡೋಣ. ಭಾವನಾ ತನ್ನ ಅತ್ತೆಗೋಸ್ಕರ ಕಾಯ್ತಾ ಇರ್ತಾಳೆ.
ಭಾವನಾ, ಇಲ್ಲೇನ್ ಮಾಡ್ತಿದ್ಯಾ?
ಅದು ಅತ್ತೆ ನನ್ನ ಜೊತೆ ಏನೋ ಮಾತಾಡಬೇಕು ಅಂತ ಅಂದ್ರು, ಅಷ್ಟರಲ್ಲಿ ಯಾರೋ ಕರೆದ್ರು ಅಂತ ಹೋದ್ರು. ಅದಕ್ಕೆ ಅವ್ರಿಗೋಸ್ಕರ ಕಾಯ್ತಾ ನಿಂತ್ಕೊಂಡಿದ್ದೀನಿ.
ಓ, ಲೀಲಾ ಆಂಟಿನಾ? ಅವರು ಇನ್ ಅರ್ಧ ಮುಕ್ಕಾಲು ಗಂಟೆ ನಮ್ಮ ಅಮ್ಮನ್ ಬಿಡಲ್ಲ. ನೀನು ಇಲ್ಲಿ ನಿಂತ್ಕೊಂಡು ಕಾಲು ನೋಸ್ಕೋಬೇಡ, ಬಾ ರೂಮ್ಗೆ ಹೋಗೋಣ. ಭಾವನಾ, ನಾನು ಮೊದಲು ಇದೇ ರೂಮಲ್ಲಿ ಮಲಗ್ತಾ ಇದ್ದಿದ್ದು, ಇದೇ ರೂಮಲ್ಲಿ ಓದ್ತಾ ಇದ್ದಿದ್ದು. ಈ ರೂಮ್ ಅಂದ್ರೆ ನನಗೆ ತುಂಬಾನೇ ಇಷ್ಟ. ಭಾವನಾ, ಈ ರೂಮ್ಗೆ ನಾನು ನಿನ್ನನ್ನು ಯಾಕೆ ಕರ್ಕೊಂಡು ಬಂದೆ ಗೊತ್ತಾ? ಇದೇ ಜಾಗದಲ್ಲಿ ಕುತ್ಕೊಂಡು ನನ್ನ ಪಾಡಿಗೆ ನಾನು ಓದ್ಕೋತಾ ಇದ್ದೆ. ನನ್ನ ಫ್ರೆಂಡ್ ನನಗೆ ಫೋನ್ ಮಾಡ್ದ, ಬಾರೋ ಇವತ್ತು ಗಣಪತಿ ದೇವಸ್ಥಾನದಲ್ಲಿ ಸಂಗೀತ ಕಚೇರಿ ಇದೆಯಂತೆ, ಹೋಗಿ ಬರೋಣ ಅಂತ. ಸರಿ, ನನಗೂ ಓದಿ ಓದಿ ಒಂದೇ ಸಮ ಬೋರ್ ಆಗಿತ್ತು. ಸರಿ ಅಂದ್ಬಿಟ್ಟು ನಾನು ಹೋದೆ. ಅಲ್ಲೇ ನಿನ್ನನ್ನು ಮೊದಲನೇ ಸರಿ ನೋಡಿದ್ದು. ನೀನು ಆ ಸೀರೆಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೆ ಗೊತ್ತಾ?
ಹೌದಾ?
ಅವತ್ತೇ ಡಿಸೈಡ್ ಮಾಡಿದೆ, ನಾನು ಲೈಫಲ್ಲಿ ಮದುವೆ ಆಗೋದಾದ್ರೆ ನಿನ್ನನ್ನೇ ಅಂತ. ತಕ್ಷಣ ಬಂದು ನಮ್ಮ ತಂದೆ ತಾಯಿಗೆ ಹೇಳ್ದೆ. ನಿಜ ಹೇಳ್ತಿದ್ದೀನಿ ಭಾವನಾ, ನಾನು ನಿನ್ನ ತುಂಬಾನೇ ಪ್ರೀತಿ ಮಾಡ್ತೀನಿ. ನಿನ್ನಂಥ ಹುಡುಗಿ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೆ.
ಭುವನ್ ಮೊದಲನೇ ಸಾರಿ ತನ್ನ ಪ್ರೀತಿನ ಭಾವನಾ ಹತ್ರ ಹೇಳ್ಕೊಂಡಿರ್ತಾನೆ. ಇದರಿಂದ ಭಾವನೆಗೆ ತುಂಬಾನೇ ಖುಷಿ ಆಗುತ್ತೆ. ನನಗೂ ಹಾಗೆ ಆಯಿತು ಭುವನ್. ನಿಮ್ಮನ್ನು ನೋಡಿದ ತಕ್ಷಣ ಮದುವೆ ಆಗೋದಾದ್ರೆ ನಿಮ್ಮನ್ನೇ ಆಗಬೇಕು, ಇನ್ಯಾರು ಬೇಡ ಅಂತ ಅನ್ನಿಸ್ತಾ ಇತ್ತು. ಹೇಗೋ ಆ ದೇವರು ನಮ್ಮಿಬ್ರನ್ನು ಒಂದು ಮಾಡ್ದ. ಆದರೆ ಒಂದು ವಿಚಾರ ನನ್ನ ಮನಸ್ಸಿಗೆ ತುಂಬಾನೇ ಬೇಜಾರಾಯಿತು.
ಏನದು?
ಮತ್ತೆ ಮತ್ತೆ ಇದೇ ವಿಚಾರ ಮಾತಾಡ್ತಿದ್ದೀನಿ ಅಂತ ಏನು ಅನ್ಕೋಬೇಡಿ. ನೀವು ನಮ್ಮ ತಂದೆ ಹತ್ರ 50,000 ರೂಪಾಯಿ ಇಸ್ಕೊಂಡಿದ್ದು ನನಗೆ ತುಂಬಾನೇ ಬೇಜಾರಾಯಿತು. ಭುವನ್ ಏನೂ ಮಾತಾಡದೆ ಸುಮ್ಮನೆ ಕೂತ್ಕೋತಾನೆ. ನಿಮಗೆ ಹೇಳ್ತಾ ಇರೋದು, ಏನಾದರೂ ಮಾತಾಡಿ.
ಅದೆಲ್ಲ ಬಿಡು ಭಾವನಾ, ಈಗ ನಾವಿಬ್ರು ತುಂಬ ಖುಷಿಯಾಗಿರುವಂಥ ಸಮಯ. ಈಗ ವಿಷಯ ಎಲ್ಲ ಯಾಕೆ?
ಭುವನ್.
ಹಾ, ಬಂದೆ.
ಭುವನ್, ಪಕ್ಕದ ಮನೆ ಲೀಲಾ ಕೇಳಿದ್ಲು, ನಿಮ್ಮ ಮಗ ಅದೇನೋ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳ್ತಿದ್ರಲ್ಲ, ಏನಾಯ್ತು ಅಂತ. ನೀನು ಏನಪ್ಪ ಅದ್ರ ಬಗ್ಗೆ ಏನೂ ಮಾತಾಡಲ್ಲ.
ಅಮ್ಮ, ನಾನು ಹಗಲು ರಾತ್ರಿ ಆ ವಿಷಯವಾಗಿ ತುಂಬ ತಲೆ ಕೆಡಿಸ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಟೈಮ್ ಕೊಡಿ, ಪದೇ ಪದೇ ಅದೇ ವಿಷಯ ಹೇಳಬೇಡಿ. ಹಾಂ, ಇನ್ನೊಂದು ವಿಷಯ, ನೀನು ಭಾವನಾ ಹತ್ರ ನನ್ನ ಬಿಸ್ನೆಸ್ ಬಗ್ಗೆ ಆಗಲಿ ಅಥವಾ ಅವ್ರ ತಂದೆ ಹತ್ರ ನಾನು ಯಾಕೆ ದುಡ್ಡಿಸ್ಕೊಂಡೆ ಅನ್ನೋದಾಗ್ಲಿ ಯಾವ ವಿಚಾರನೂ ಹೇಳಬಾರ್ದು, ಗೊತ್ತಾಯ್ತಾ?
ಸರಿ. ಸದ್ಯ ಆ ಲೀಲಾ ಕರೆದಿದ್ದು ಒಂಥರ ಒಳ್ಳೇದಾಯಿತು. ನಾನು ಭಾವನೆಗೆ ಇದೇ ವಿಚಾರ ಹೇಳೋಣ ಅಂತ ಅಂದ್ಕೊಂಡಿದ್ದೆ. ಈಗ ನಾನು ಅವಳ ಹತ್ರ ಏನಂತ ಹೇಳೋದು? ಅತ್ತೆ, ನೀವೇನೋ ಹೇಳಬೇಕು ಅಂತ ಅಂತಿದ್ರಿ, ಏನು ವಿಷಯ ಅತ್ತೆ? ಏನಿಲ್ಲ ಭಾವನಾ, ಅಂಥದ್ದೇನಿಲ್ಲ. ಹೊಸದಾಗಿ ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಬಂದಾಗ ಎಲ್ಲ ಹೆಣ್ಮಕ್ಳಿಗೂ ಅಯ್ಯೋ ಅತ್ತೆ ಹೆಂಗೋ, ಮಾವ ಹೆಂಗೋ, ಗಂಡ ಹೆಂಗೋ ಅನ್ನೋ ಭಯ ಇದ್ದೇ ಇರುತ್ತಲ್ವಾ? ನಮ್ಮನೇಲಿ ನೀನು ಆ ಥರ ಏನು ಭಯ ಪಟ್ಕೋಬೇಡ, ನಾವೆಲ್ಲ ನಿನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತೀವಿ. ಇದನ್ನೇ ಹೇಳೋಣ ಅಂತ ಕರೆದೆ ಅಷ್ಟೆ. ಇಲ್ಲ, ಅತ್ತೆ ನನಗೆ ಬೇರೆ ಏನೋ ಹೇಳಬೇಕು ಅಂತ ಅಂದ್ಕೊಂಡಿದ್ರು, ಆದರೆ ಇವಾಗ ಹೇಳಲಿಲ್ಲ. ಅದು ಏನಿರ್ಬೋದು? ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತೆ. ಭಾವನಾ ತನ್ನ ಗಂಡನ ಮನೇಲಿ ತುಂಬಾನೇ ಖುಷಿಯಾಗಿರ್ತಾಳೆ. ಅವಳಿಗೆ ಇದು ನನ್ನ ತವ್ರ ಮನೆ ಏನೋ ಅನ್ನೋ ಥರನೇ ಇರುತ್ತೆ. ಆದ್ರೆ ಅವಳ ಮನಸ್ಸಲ್ಲೇ ಒಂದೇ ಒಂದು ಕೊರಗಿರುತ್ತೆ. ಅದೇನು ಅಂದ್ರೆ, ಮಾಮೂಲಿ ನಿಮ್ಗೆಲ್ಲ ಗೊತ್ತೇ ಇದೆ, ಭುವನ್ ಅವ್ರ ತಂದೆ ಹತ್ರ 50,000 ರೂಪಾಯಿ ಇಸ್ಕೊಂಡಿರೋದು. ಅದು ಯಾಕೆ ಅಂತ ಮನೇಲಿ ಯಾರೂ ಹೇಳ್ತಿರಲ್ಲ. ಭುವನ್ನ ಭಾವನಾ ಎಷ್ಟೋ ಸತಿ ಕೇಳಿರ್ತಾಳೆ, ಆದ್ರೂ ಅವನು ಏನು ಉತ್ತರನೂ ಕೊಡ್ತಿರಲ್ಲ. ಆದ್ರೆ ಭುವನ್ ಮಾತ್ರ ಭಾವನಾನ ತುಂಬಾ ಕೇರ್ ಮಾಡ್ತಿರ್ತಾನೆ, ತುಂಬಾ ಪ್ರೀತಿ ಮಾಡ್ತಿರ್ತಾನೆ. ಹೀಗೆ ಒಂದಿನ ಭಾವನಾ ಸಂಜೆ ವಾಕಿಂಗ್ಗೆ ಅಂತ ಹೊರಗಡೆ ಬಂದಿರ್ತಾಳೆ. ಭುವನ್ ನನ್ನ ಎಷ್ಟೊಂದು ಪ್ರೀತಿ ಮಾಡ್ತಾರೆ, ಕೇರ್ ಮಾಡ್ತಾರೆ. ಅತ್ತೆ ಮಾವನೂ ಅಷ್ಟೇ, ಅವ್ರ ಮಗಳ ಹಾಗೆ ನೋಡ್ಕೋತಾರೆ. ನನಗೆ ಇದು ಗಂಡನ ಮನೆ, ಅದು ತವ್ರ ಮನೆ ಅನ್ನೋ ಡಿಫ್ರೆನ್ಸೇ ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೋತಾರೆ. ಆದರೆ ನಾನು ನಮ್ಮ ತಂದೆ ದುಡ್ಡು ಕೊಟ್ಟಿರೋದ್ರ ಬಗ್ಗೆ ಮಾತಾಡಿದ್ರೆ ಯಾಕೆ ಭುವನ್ ಏನು ರಿಯಾಕ್ಟೇ ಮಾಡಲ್ಲ? ಅವ್ರು ನನ್ನ ಇಷ್ಟೊಂದು ಚೆನ್ನಾಗಿ ನೋಡ್ಕೋತಿರ್ಬೇಕಾದ್ರೆ ನಾನು ಪದೇ ಪದೇ ಆ ವಿಷಯನ ಮಾತಾಡೋದು ಸರಿ ಇಲ್ಲ ಅನ್ಸುತ್ತೆ. ಇಲ್ಲ, ಅದು ನನ್ನ ಮನಸ್ಸಲ್ಲೇ ಇರಲಿ. ನಾನು ಪದೇ ಪದೇ ಆ ವಿಷಯನ ಇನ್ಮೇಲೆ ಭುವನ್ ಹತ್ರ ಕೇಳಬಾರ್ದು. Hi Dimple. Hi Bhavana, ಹೇಗಿದ್ಯಾ? ಸೂಪರ್ ಆಗಿದ್ದೀನಿ, ನೀನು? ಹಾಂ, ನಾನು ಚೆನ್ನಾಗಿದ್ದೀನಿ. ಏನೇ ಎಜುಕೇಷನ್ನ ಕಂಟಿನ್ಯೂ ಮಾಡಬೇಕು ಅಂತ ಅನ್ಕೊಂಡಿದ್ಯೋ ಇಲ್ವಾ? ಅಯ್ಯೋ, ನಾನು ಅದ್ರ ಬಗ್ಗೆ ಇವ್ರ ಹತ್ರ ಏನೂ ಮಾತಾಡಿಲ್ಲ. ನೀನು ಎಲ್ಲಮ್ಮ ಇದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ? ನಿಮ್ಮ ಯಜಮಾನ್ರ ಪ್ರೀತಿಲಿ ಮುಳುಗೋಗಿದ್ಯಾ? ಅಂದಾಗೆ ನಿಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರೆ ಭಾವನಾ? ಡಿಂಪಲ್, ಭಾವನಾನ ನಿಮ್ಮನೆಯವ್ರು ಏನು ಕೆಲಸ ಮಾಡ್ತಾರೆ ಅಂತ ಕೇಳಿದ ತಕ್ಷಣ ಭಾವನಾಗೆ ಶಾಕ್ ಆಗುತ್ತೆ. ಯಾಕಂದ್ರೆ ಅವಳು ಭುವನ್ನ ನೀವು ಏನು ಕೆಲಸ ಮಾಡೋದು ಅಂತ ಇದುವರೆಗೂ ಕೇಳೇ ಇರಲ್ಲ. ಬರೀ ಆ 50,000ದ ವಿಷಯ ಮಾತ್ರ ಅವನ ಹತ್ರ ಮಾತಾಡ್ತಿರ್ತಾಳೆ ಬಿಟ್ರೆ ಬಾಕಿ ಯಾವ ವಿಷಯನೂ ಗಂಡನ ಹತ್ರ ಮಾತಾಡ್ತಿರಲ್ಲ. ಹಲೋ ಮೇಡಮ್, ನಿಮ್ಮನ್ನೇ ಕೇಳ್ತಾ ಇರೋದು.
ಅಯ್ಯೋ, ಆ ವಿಷಯ ಬಿಡು ಡಿಂಪಲ್. ಈಗ ನಾನು ಎಕ್ಸಾಮ್ ಬರೀಲೇಬೇಕಲ್ಲ, ಏನು ಮಾಡೋದು? ಈಗ ಎಲ್ಲಿ ನೀನು ಎಕ್ಸಾಮ್ ಅಟೆಂಡ್ ಮಾಡೋಕ್ಕಾಗುತ್ತೆ? ಅಟೆಂಡೆನ್ಸ್ ಶಾರ್ಟೇಜ್ ಇದ್ರೆ ಎಕ್ಸಾಮಿಗೆ ಕೂರಿಸ್ತಾರಾ? ಅಯ್ಯೋ, ನಾನು ಇದ್ರ ಬಗ್ಗೆ ಎಲ್ಲ ಯೋಚನೆನೇ ಮಾಡಲಿಲ್ಲ. ಒಂದು ಕೆಲಸ ಮಾಡು, ನಿಮ್ಮ ಯಜಮಾನ್ರನ್ನ ಕರ್ಕೊಂಡು ಕಾಲೇಜ್ ಹತ್ರ ಹೋಗಿ ಈ ಥರ ಮ್ಯಾರೇಜ್ ಇರೋದ್ರಿಂದ ಬರೋಕ್ಕಾಗಲಿಲ್ಲ ಅಂತ ಹೇಳಿ ಏನಾದರೂ ರಿಕ್ವೆಸ್ಟ್ ಮಾಡ್ಕೊ, ನೋಡೋಣ. ಸರಿ ಡಿಂಪಲ್, ನಾನು ಈಗಲೇ ಇವ್ರ ಹತ್ರ ಮಾತಾಡ್ತೀನಿ. ಸರಿ, ನಾನು ನಿನಗೆ ಇನ್ಯಾವಾಗಲಾದ್ರೂ ಫೋನ್ ಮಾಡ್ತೀನಿ. ಬಾಯ್ ಬಾಯ್ ಭಾವನಾ. ಅಯ್ಯೋ ದೇವ್ರೆ, ನಾನು ಯಾಕೆ ಎಜುಕೇಶನ್ ಬಗ್ಗೆ ಯೋಚನೆನೇ ಮಾಡಲಿಲ್ಲ? ಬರೀ ದುಡ್ಡಿನ ವಿಷಯನೇ ತಲೆ ತುಂಬ್ಕೊಂಡು ಕುತ್ಕೊಂಡಿದ್ದೀನಲ್ಲ. ಅಲ್ಲ, ಇವ್ರು ಏನು ಕೆಲಸ ಮಾಡ್ತಾರೆ ಅಂತ ನಾನು ಇದುವರೆಗೂ ಕೇಳೇ ಇಲ್ಲ. ಬೆಳಗ್ಗೆ ಹೋದ್ರೆ ಸಂಜೆ ಬರ್ತಾರೆ, ಒಂದೊಂದ್ಸರಿ ಮಧ್ಯಾಹ್ನ ಬಂದವ್ರು ಹೋಗೋದೇ ಇಲ್ಲ. ಇಲ್ಲ, ಈಗಲೇ ನನ್ನ ಮನೆಗೆ ಹೋಗಿ ಇವ್ರ ಹತ್ರ ಎಲ್ಲ ವಿಚಾರ ಕೇಳಬೇಕು. ನನಗೆಲ್ಲ ಕೇಳಕ್ ಹಕ್ಕಿದೆ ಅಲ್ವಾ? ನಾನು ಅವ್ರ ಹೆಂಡತಿ.
ಭಾವನಾ, ಭಾವನಾ, ಬೇಗ ಬಾ ನನ್ನ ಜೊತೆ, ನಿಮ್ಮ ತಾಯಿ ಮನೆಗೆ ಹೋಗಿ ಬರೋಣ.
ಅದೆಲ್ಲ ಆಮೇಲೆ, ಈಗ ನಾನು ಕೇಳುವಂಥ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಬೇಕು.
ಅಯ್ಯೋ, ಅದೆಲ್ಲ ಆಮೇಲೆ. ನಾನಿವಾಗ ತುಂಬ ಎಕ್ಸೈಟ್ ಆಗಿದ್ದೀನಿ. ನೀನು ಸುಮ್ಮನೆ ನನ್ನ ಜೊತೆ ನಿಮ್ಮ ಮನೆಗೆ ಬರ್ತೀಯೋ ಇಲ್ವೋ?
ಇಲ್ಲ, ನಾನು ಬರಲ್ಲ.
ಏನಿವತ್ತು ನನ್ನ ಪ್ರೀತಿ ಹೆಂಡತಿ ಇಷ್ಟು ಹಠ ಮಾಡ್ತಾ ಇದ್ದಾಳೆ?
ಈಗ ತಾನೇ 50,000 ವಿಷಯ ನಾನು ಕೇಳಬಾರ್ದು ಅಂತ ಅನ್ಕೊಂಡೆ, ಮತ್ತೆ ಅದೇ ವಿಷಯ ಕೇಳಕ್ ಹೊರಟಿದ್ದೀನಲ್ಲ. ಇಲ್ಲ ಇಲ್ಲ, ಭುವನ್ ತುಂಬಾ ಖುಷಿಯಾಗಿದ್ದಾರೆ, ಅವ್ರ ಖುಷಿನ ನಾನು ಹಾಳು ಮಾಡಬಾರ್ದು. <laughs> ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ.
ಸರಿ ಸರಿ, ನಡಿ, ಈಗಲೇ ನಿಮ್ಮ ಮನೆಗೆ ಹೋಗ್ಬಿಟ್ಟು ಬರೋಣ.
ಅಮ್ಮ, ಭಾವನಾ, ಅಳಿಯಂದ್ರೆ ಬನ್ನಿ ಕೂತ್ಕೊಳ್ಳಿ.
ಇಲ್ಲ ಅತ್ತೆ, ಈಗ ಕೂತ್ಕೊಳ್ಳೋಕ್ಕೆಲ್ಲ ಟೈಮ್ ಇಲ್ಲ. ನಾನು ಮಾವನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಹಾಗಾಗಿ ಬಂದೆ. ಮಾವ ಇಲ್ವಾ?
ಇಲ್ಲ, ಅವರು ವಾಕಿಂಗ್ ಹೋದ್ರು. ಏನು ಅಳಿಯಂದ್ರೆ ವಿಷಯ?
ಅದು ನಾನು ಇವತ್ತು ಕೆಲಸ ಮುಗಿಸ್ಕೊಂಡು ಬರ್ಬೇಕಾದ್ರೆ ಚಂದ್ರು ಅಂಕಲ್ ಸಿಕ್ಕಿದ್ರು. ಭಾವನಿಗೆ ಒಂದು ಒಳ್ಳೆ ಸಂಬಂಧ ಹುಡುಕಿದ್ದೀನಿ ಅಂತ ಹೇಳಿದ್ರು. ನಾನು ಹೇಗೋ ಇಲ್ಲಿ ಬರ್ತಿದ್ನಲ್ಲ, ಆ ವಿಷಯದ ಬಗ್ಗೆ ಮಾತಾಡೋಣ ಅಂತ ಕೇಳಿದೆ ಅಷ್ಟೆ.
ಇವರು ಏನಾದರೂ ಆ ಚಂದ್ರು ಅಂಕಲ್ ಜೊತೆ ಸೇರ್ಕೊಂಡು ನಮ್ಮ ಅಪ್ಪನ ಜೊತೆ ದುಡ್ಡು ಹೊಡಿತಾರ ಏನ್ ಕತೆ? ನನಗೂ ಒಂದು ವಿಷಯ ಹೇಳ್ದಾನೆ ಏನೋ ಭಾರಿ ಎಕ್ಸೈಟ್ಮೆಂಟ್ ಅಂತ ಇಲ್ಲಿ ಕರ್ಕೊಂಬಂದ್ರಲ್ಲ. ಅಯ್ಯೋ, ನಿಂತ ಇದ್ದೀರಲ್ಲ, ಕೂತ್ಕೊಳ್ಳಿ ಇಬ್ರು.
ಭಾವನಾ, ಹಣ್ಣೆಲ್ಲ ಅಮ್ಮಂಗೆ ಕೊಡು, ಯಾಕೆ ಸುಮ್ಮನೆ ನಿಂತ್ಕೊಂಡಿದ್ಯಾ?
<laughs> ಅದು ಅಮ್ಮನ್ ನೋಡಿದ್ನಲ್ಲ, ಆ ಖುಷಿಲಿ ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಅಮ್ಮ, ತಗೋ ಹಣ್ಣು. ಅಯ್ಯೋ, ಇಷ್ಟೊಂದೆಲ್ಲ ಯಾಕೆ ತರಕ್ ಹೋದ್ರೆ? ಸರಿ, ಇಬ್ರು ಮಾತಾಡ್ತೀರಿ, ನಾನು ಕಾಫಿ ಮಾಡ್ಕೊಂಡು ಬರ್ತೀನಿ.
ಇಲ್ಲ ಅತ್ತೆ, ನಮ್ಗೆ ಸ್ವಲ್ಪ ಕೆಲಸ ಇದೆ, ನಾವು ಅರ್ಜೆಂಟ್ ಹೋಗಬೇಕು.
ಏನ್ ಅಳಿ ಅಂದ್ರೆ ಹೀಗ್ ಬಂದು ಹಾಗೆ ಹೋಗ್ತೀನಿ ಅಂತಿದ್ದೀರಲ್ಲ?
ಅಯ್ಯೋ, ನಮ್ದೇನು ಬೇರೆ ಊರತ್ತೆ, ಒಂದೇ ಊರ್ ತಾನೆ. ನಿಮ್ಗೆ ಯಾವಾಗ ನಮ್ಮಿಬ್ರನ್ನು ನೋಡ್ಬೇಕು ಅನ್ಸುತ್ತೋ ಅವಾಗ ಒಂದು ಫೋನ್ ಹಾಕಿ ಪಟ್ಟಂತ ಬಂದ್ಬಿಡ್ತೀವಿ, ಸರಿನಾ?
ಸರಿಯಪ್ಪ,
ಸರಿ ಅತ್ತೆ, ನಾವೇನು ಬರ್ತೀವಿ.
ಹೋಗ್ಬರ್ತೀನಮ್ಮ. ಸರಿ ಮಗಳೇ.
ಭಾವನಾ ಗಂಡ ಎಷ್ಟೊಂದು ಒಳ್ಳೆಯವರಲ್ವಾ? ನಮ್ಮ ಭಾವನಂಗೂ ಇದೇ ಥರ ಒಂದು ಸಂಬಂಧ ಸಿಕ್ಬಿಟ್ರೆ ಸಾಕಪ್ಪ ದೇವ್ರೆ. ನಿಂತ್ಕೊಳ್ರಿ. ಭಾವನಂಗೆ ಒಂದು ಒಳ್ಳೆ ಸಂಬಂಧ ಬಂದಿದೆ ಅಂತ ನೀವು ನನ್ನ ಹತ್ರ ಯಾಕೆ ಹೇಳಿಲ್ಲ?
ಅಯ್ಯೋ, ಅದಕ್ಕೆ ತಾನೇ ನಾನು ನಿನ್ನ ಅರ್ಜೆಂಟಾಗಿ ನಿಮ್ಮ ಅಮ್ಮನ ಮನೆ ಕರ್ಕೊಂಡು ಹೋಗಿದ್ದು. ನಿಮ್ಮ ತಂದೆನೋ ಇದ್ದಿದ್ರೆ ಎಲ್ಲ ವಿಷಯನೂ ಮಾತಾಡ್ಬೋದಿತ್ತು.
ಅಲ್ಲ, ನಾನೇನು ಹೊರಗಿನವಳ? ಮೊದಲು ಈ ವಿಚಾರನ ನೀವು ನನ್ನ ಹತ್ರ ತಾನೇ ಹೇಳ್ಬೇಕು, ಆಮೇಲೆ ನನ್ನ ತವ್ರ ಮನೆ ಹತ್ರ ಹೇಳ್ಬೇಕು. ನನಗೂ ನಿಮ್ಗೂ ಸಂಬಂಧನೇ ಇಲ್ಲ ಅನ್ನೋ ಥರ ಆಡ್ತಿದ್ದೀರಲ್ಲ.
ಅಯ್ಯೋ ಭಾವನಾ, ಇಷ್ಟು ಸಣ್ಣ ವಿಷಯಕ್ಕೆ ಯಾಕೆ ಇಷ್ಟು ಕೋಪ ಮಾಡ್ಕೋತಿದ್ಯಾ? ನಾನು ನಿನ್ನ ಹತ್ರ ಯಾವ್ದಾದ್ರು ವಿಷಯ ಮುಚ್ಚಿಟ್ಟಿದ್ದೀನಾ ಹೇಳು?
ಯಾವ ವಿಷಯ ಹೇಳಿದ್ದೀರಾ ಮುಚ್ಚಿಡಕ್ಕೆ? ಇದುವರೆಗೂ ನೀವೇನ್ ಕೆಲಸ ಮಾಡ್ತಿದ್ದೀರಾ ಅಂತಾನೆ ನನಗೆ ಗೊತ್ತಿಲ್ಲ. ಯಾವತ್ತಾದ್ರೂ ಹೇಳಿದ್ದೀರಾ ನೀವು ನಾನು ಇಂಥ ಕೆಲಸ ಮಾಡ್ತಿದ್ದೀನಿ ಅಂತ? ಒಂದೊಂದ್ಸರಿ ಬೆಳಗ್ಗೆ ಹೋಗ್ತೀರಾ, ರಾತ್ರಿ ಬರ್ತೀರಾ. ಇನ್ನೊಂದಿನ ಬೆಳಗ್ಗೆ ಹೋಗಿ ಮಧ್ಯಾಹ್ನದಷ್ಟೊತ್ತಿಗೆ ಮನೇಲಿ ಇರ್ತೀರಾ. ಊಟ ಮಾಡ್ಕೊಂಡು ಮತ್ತೆ ಕೆಲ್ಸಕ್ಕೆ ಹೋಗ್ತೀರಾ ಅನ್ಕೊಂಡ್ರೆ ಮನೇಲಿ ಆರಾಮಾಗಿರ್ತೀರಾ. ನಾನು ಏನಾದ್ರೂ ಕೇಳಿದ್ರೆ ಅದಕ್ಕೆ ಏನು ಉತ್ತರ ಕೊಡದೆ ಸುಮ್ಮನೆ ಕುತ್ಕೊಂಡಿರ್ತೀರಾ. ನಾನೇನು ಹೊರಗಿನವಳ ಹೇಳಿ?
ಮುಚ್ಚಿಡೋ ಅಂಥದ್ದು ಏನೂ ಇಲ್ಲ ಭಾವನಾ. ಆ ವಿಷಯ ಹೇಳಕ್ಕೆ ಇನ್ನೂ ಸರಿಯಾದ ಸಮಯ ಬಂದಿಲ್ಲ, ಹಾಗಾಗಿ ಹೇಳಿಲ್ಲ ಅಷ್ಟೇ. ಪ್ಲೀಸ್ ಭಾವನಾ, ನೀನು ಕೋಪ ಮಾಡ್ಕೋಬೇಡ. ನೀನು ಕೋಪ ಮಾಡ್ಕೊಂಡ್ರೆ ನನಗೆ ತುಂಬ ಬೇಜಾರಾಗುತ್ತೆ ಗೊತ್ತಾ?
ಭಾವನಾ ಎಷ್ಟೇ ಕೋಪದಲ್ಲಿದ್ರು ಭುವನ್ ಸಮಾಧಾನದಿಂದಾನೇ ಮಾತಾಡ್ತಿರ್ತಾನೆ. ಯಾಕಂದ್ರೆ ಅವನ ಪ್ರೀತಿ ಭಾವನಾ ಕೋಪನ ಆಗಾಗ ತಣ್ಣಂಗ್ ಮಾಡ್ತಿರುತ್ತೆ. ಸಾರಿ ಭುವನ್, ನಾನು ಕೋಪದಲ್ಲಿ ಏನೇನೋ ಮಾತಾಡ್ಬಿಟ್ಟೆ.
ಹೇ, ಆ ಥರ ಎಲ್ಲ ಏನೂ ಇಲ್ಲ. ಹೇಗೋ ಆಚೆ ಬಂದಿದ್ದೀವಿ, ಏನಾದರೂ ಚಾಟ್ಸ್ ತಿನ್ಕೊಂಡು ಮನೆಗೆ ಹೋಗೋಣ.
ಸರಿ ಭುವನ್, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು. ಏನಂದ್ರೆ, ನನಗೆ ಸರಿ ಎಕ್ಸಾಮ್ ಬರಿಬೇಕು ಅಂತ ತುಂಬಾನೇ ಆಸೆ ಇತ್ತು. ಆದರೆ ಏನು ಮಾಡೋದು, ಮದುವೆ ಆದಾಗ್ಲಿಂದ ನಾನು ಕಾಲೇಜ್ ಕಡೆ ತಿರುಗೂ ನೋಡಿಲ್ಲ. ಅಟೆಂಡೆನ್ಸ್ ಶಾರ್ಟೇಜ್ ಇದ್ರೆ ಎಕ್ಸಾಮ್ಗೆ ಎಲ್ಲಿ ಕೂರಿಸ್ತಾರೆ? ಸೊ 1 ಇಯರ್ ವೇಸ್ಟ್ ಆಯ್ತಲ್ಲ ಅಂತ ಬೇಜಾರಾಗ್ತಿದೆ.
<laughs> ಆ ರೀತಿ ಏನೂ ಆಗಲ್ಲ.
ನಿಮಗೆ ಹೇಗೆ ಗೊತ್ತು?
ಹೇಗಂದ್ರೆ, ನಾನು ನಿಮ್ಮ ಕಾಲೇಜ್ಗೆ ಹೋಗಿ ಪ್ರಿನ್ಸಿಪಲ್ ಹತ್ರ ಮಾತಾಡ್ಕೊಂಡು ಬಂದಿದ್ದೀನಿ.
ಹೌದಾ, ನಿಜವಾಗ್ಲೂ?
ಹಾಂ ಹೌದು, ನಾನು ಮೊನ್ನೆನೇ ಹೋಗಿ ನಿಮ್ಮ ಪ್ರಿನ್ಸಿಪಲ್ ಹತ್ರ ಎಲ್ಲ ಮಾತಾಡ್ಕೊಂಡು ಬಂದಿದ್ದೀನಿ. ಅವರು ಎಕ್ಸಾಮಿಗೆ ಕೂರಿಸ್ತೀನಿ ಅಂತ ಹೇಳಿದ್ದಾರೆ. ಆದರೆ ನೀನು ಚೆನ್ನಾಗಿ ಓದಬೇಕು.
ಅದ್ರ ಬಗ್ಗೆ ನೀವು ಯೋಚನೆ ಮಾಡೋ ಹಾಗಿಲ್ಲ, ನಾನು ತುಂಬಾ ಚೆನ್ನಾಗಿ ಓದ್ತೀನಿ. ಆದ್ರೆ ನಾನಿವಾಗ ಕಾಲೇಜಿಗೆ ಹೋದ್ರೆ ಅತ್ತೆ ಮಾವ ಏನಾದರೂ ಅಂದ್ರೆ?
ಏನೂ ಅನ್ನಲ್ಲ ಭಾವನಾ. ಯಾಕಂದ್ರೆ ನಾನು ನಮ್ಮ ತಂದೆ ತಾಯಿಗೆ ಹೇಳಿದ್ನಲ್ಲ ಮೊದಲನೇ ಸರಿ ನನ್ನ ಮದುವೆ ಆಗೋದಾದ್ರೆ ಈ ಹುಡುಗಿನೇ ಅಂತ. ನೀನು ಯಾರು, ಯಾರ ಮಗಳು, ನೀನೇನು ಓದ್ತಿದ್ಯಾ ಎಲ್ಲನೂ ನಾನು ವಿಚಾರಿಸಿ ಅವ್ರಿಗೆ ಹೇಳಿದ್ದೆ. ಈಗಿನ ಕಾಲದಲ್ಲಿ ಯಾರೂ ಮನೇಲಿ ಕೂತ್ಕೊಳ್ಳಲ್ಲ, ಓದಬೇಕು ದುಡಿಬೇಕು ಅಂತಾರೆ. ಅದೇ ಥರ ಭಾವನೂ ಹೇಳಿದ್ರೆ ನೀವು ಅದಕ್ಕೆಲ್ಲ ಅವಕಾಶ ಮಾಡ್ಕೊಡ್ಬೇಕು. ನಾಳೆ ಮದುವೆ ಮಾಡ್ಕೊಂಬಂದು ಹಾಗೆ ಹೀಗೆ ಅಂತ ಹೇಳೋ ಹಾಗಿಲ್ಲ ಅಂತ ಎಲ್ಲನೂ ಅವ್ರ ಹತ್ರ ನಾನು ಮೊದಲೇ ಮಾತಾಡಿದ್ದೆ. ಹಾಗಾಗಿ ನಮ್ಮನೇಲಿ ನಿನ್ನ ಕಾಲೇಜಿಗೆ ಹೋಗೋಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ.
Thank you Bhuvan, thank you so much. ನಿಮ್ಮಂಥ ಗಂಡನ ಪಡೆಯೋಕ್ಕೆ ನಾನು ತುಂಬಾನೇ ಪುಣ್ಯ ಮಾಡಿದ್ದೆ.
ಆ ಥರ ಎಲ್ಲ ಏನೂ ಇಲ್ಲ. ಸರಿ ನಡಿ, ಏನಾದರೂ ಚಾಟ್ಸ್ ತಿನ್ಕೊಂಡು ಮನೆಗೆ ಹೋಗೋಣ. ನೀನು ಓದ್ಕೋಬೇಕಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬಾರ್ದಲ್ವಾ?
<laughs> ಸರಿ. ಮನೆಗೆ ಬಂದ್ಮೇಲೆ ಭಾವನಾ ರೂಮಲ್ಲಿ ಕುತ್ಕೊಂಡು ಓದ್ತಾ ಇರ್ತಾಳೆ.
Excuse me madam. Bhavana, ನನಗೊಂದು ಸ್ವಲ್ಪ ಹೊರಗಡೆ ಕೆಲಸ ಇದೆ, ನಾನು ಬರೋದು ರಾತ್ರಿ ಆಗುತ್ತೆ. ನೀನು ನನಗೋಸ್ಕರ ಊಟಕ್ಕೆ ಕಾಯ್ಬೇಡ.
ಸರಿ. ಭುವನ್ ಭಾವನಂಗೆ ನಾನು ಬರೋದು ರಾತ್ರಿ ಆಗುತ್ತೆ, ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಭಾವನಾ ತವ್ರ ಮನೆಗೆ ಬರ್ತಾನೆ.
ಅಳಿಯಂದ್ರೆ ಅವಾಗಲೇ ಬಂದಿದ್ರಂತೆ, ನಾನೆಲ್ಲೋ ಆಚೆ ಹೋಗಿದ್ದೆ. ಬನ್ನಿ ಕೂತ್ಕೊಳ್ಳಿ. ಅತ್ತೆ, ನಾನು ಆಗಲೇ ಭಾವನನ್ ಕರ್ಕೊಂಡು ಬಂದಿದ್ನಲ್ಲ, ಆದ್ರಿಂದ ನಿಮಗೆ ಭಾವನಾಗೆ ಒಂದು ಒಳ್ಳೆ ಸಂಬಂಧ ಬಂದಿದೆ ಅನ್ನೋ ವಿಚಾರ ಮಾತ್ರ ಹೇಳಿದೆ. ಇನ್ನೂ ಒಂದು ವಿಚಾರನ ನಾನು ನಿಮ್ಗೆ ಹೇಳಬೇಕಿತ್ತು, ಆದರೆ ಭಾವನಾ ಇದ್ಲಲ್ಲ ಅಂತ ಹೇಳಲಿಲ್ಲ.
ಏನ್ ಅಂದ್ರೆ ಅದು? ಭುವನ್ ತನ್ನ ಅತ್ತೆ ಮಾವನ ಹತ್ರ ಯಾವ ವಿಚಾರದ ಬಗ್ಗೆ ಮಾತಾಡಕ್ ಬಂದಿರ್ತಾನೆ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.